ನಿಲ್ಲಲೇಬೇಕು. ಗುಂಡಳ್ಳಿ ತಾಂಡ ಕ್ರಾಸ್ಗೆ ಎಲ್ಲ ವೇಗದೂತದ ಬಸ್ಗಳು ನಿಲ್ಲಲೇಬೇಕು. तब लड़ते जोरों से। गली गली में शोर है। अच्छा है।
बस वाला लुच्चा है।
इडली सांभर अच्छा है।
बस वाला लुच्चा है।
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಕಾನೂನಂತೆ ಕಾನೂನು. ಕಾನೂನಂತೆ ಕಾನೂನು. ಸರ್ಕಾರಂತೆ ಸರ್ಕಾರ.
ಸರ್ಕಾರ.
ಸರ್ಕಾರಂತೆ ಸರ್ಕಾರ. ಬೇಕೇ ಬೇಕು.
ನಿಲ್ಲಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ಬಸ್ಸಿಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಬಸ್ಸಿಗಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಏನೇ ಬರ್ಲಿ.
ಒಗ್ಗಟ್ಟಿರಲಿ.
ಏನೇ ಬರ್ಲಿ.
ಒಗ್ಗಟ್ಟಿರಲಿ.
ಏನೇ ಬರ್ಲಿ.
ಒಗ್ಗಟ್ಟಿರಲಿ.
ಕಾನೂನು ಬೇಕೇ ಬೇಕು. ಬೇಕೇ ಬೇಕು. ಏತಕ್ಕಾಗಿ ಹೋರಾಟ?
ಬಸ್ಸಿಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಬಸ್ಸಿಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಬಸ್ಸಿಗಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲ ವೇಗದೂತ गली गली में शोर है। गली गली में शोर है। गली गली में शोर है।
ನಾವು ಹೇಳೋದಿಷ್ಟೇ, ನಾವು ಯಾಕೆ ಮಾಡಕತ್ತೀವಿ ಅಂತಂದ್ರೆ ಇಮಿಡಿಯೇಟ್ ಆಗಿ ನಾವು ರಸ್ತೆ ರೋಕ ಮಾಡಿ ರೋಡ್ ಬ್ಲಾಕ್ ಮಾಡ್ಬೋದಾಗಿತ್ತು. ನಾವು ನಿಲ್ಸ್ತೀವಿ, 4 ದಿನ ಬಸ್ ನಿಲ್ಸಿದಂಗ ಮಾಡಿದ್ರು. ಆಮೇಲೆ ಮತ್ತೆ ಅದೇ ಚಾಳಿ ಮುಂದುವರಿಸಿದ್ರು. ಇದರಿಂದ ನಮ್ಗೆ ಏನಂದ್ರೆ ಭರವಸೆ ಇಲ್ಲದಾಗ್ಯದ. ಅದಕ್ಕಾಗಿ ನಾವು ಮಾಡಿದ್ವಿ, ಡಿಪೋ ಬದಲಾಗಿ ನಾವು ಸೀದಾ ಜಿಲ್ಲಾಧಿಕಾರಿ ಕಾರ್ಯಾಲಯ ಮುಂದೆ ಧರಣಿ ಮಾಡ್ಬೇಕಂತ ನಾವು ನಿರ್ಧಾರ ಮಾಡ್ಕೊಂಡಿದ್ದೀವಿ. ಸುಮಾರು ನಿಮ್ಗೆ ಗೊತ್ತಿರುವ ಅಧಿಕಾರಿಗಳು ಸರ್, ನಿಮ್ಗೆ 2-3 ವರ್ಷದಿಂದ ನಿಮ್ ಶಾಪುರ ಡಿಪೋನಲ್ಲಿ ಹುಡುಗರ ಸಂಘ ಜೊತೆ ನಾವು ಕುಂತಿದ್ದೀವಿ. ತಾವೆಲ್ಲ ಆಶೆ ಹೇಳ್ಬೇಕಂದ್ರ ಅಂದ್ರೆ ಮತ್ ಮೂರನೇ ಬೇಡಿಕೆ ಅವ್ರಿ ಏನಂತಂದ್ರೆ ಗುಂಡಳ್ಳಿ ಕ್ರಾಸಿಗೆ ಎಲ್ಲಾ ವೇಗದ ಮತ್ತು ಅಂತಾರಾಜ್ಯ ಬಸ್ ನಿಲ್ಲಿಸಬೇಕು. ಎರಡನೇ ಬೇಡಿಕೆ ಅಂತಂದ್ರೆ ಗುಂಡಳ್ಳಿ ತಾಂಡ ಕ್ರಾಸ್ ಹತ್ತಿರ ಹಂಪ್ಸ್ ಅಂದ್ರೆ ಸ್ಪೀಡ್ ಬ್ರೇಕರ್ ರೀ.